ಎಸ್, ಕೆರಗೋಡು ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಲಾಗಿದೆ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದಾರೆ ಕೆರಗೋಡು ಗ್ರಾಮಸ್ಥರು. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಕೇಸರಿ ರಣ ಗರ್ಜನೆ ಮೊಳಗಿರುವಂತದ್ದು. ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಹನುಮ ಧ್ವಜ ಘರ್ಷಣೆಯ ಕಿಚ್ಚು. ಈಗಾಗಲೇ ಬಾವುಟ ಇಳಿಸಿದಂತಹ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ, ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಮಂಡ್ಯದ ಕೆರಗೋಡು ಪಟ್ಟಣದಲ್ಲಿ ರಾಷ್ಟ್ರ ಧ್ವಜ ಹಾರಿಸೋದಕ್ಕೆ ಅನುಮತಿಯನ್ನ ಪಡ್ಕೊಂಡು ಹಿಂದೂ ಧರ್ಮದ ಹನುಮಾನ್ ಧ್ವಜವನ್ನ ಹಾರಿಸಿದ್ರು. ಆದ್ರೆ ಅಧಿಕಾರಿಗಳು ಅದನ್ನ ಕೆಳಗಿಳಿಸಿದೋದಕ್ಕೆ ಗ್ರಾಮಸ್ಥರು ಕೆಂಡಾಮಂಡಲರಾಗಿದ್ದಾರೆ.
ಹಿಂದೂಗಳ ಭಾವನೆಗೆ ಧಕ್ಕೆ ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರಾಮ ಭಕ್ತರಿಗೆ ಅಪಮಾನ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಹಿಂದೂಗಳನ್ನು ಹತ್ತಿಕ್ಕಲು ಪ್ರಯತ್ನಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ, ನಮ್ಮದು ನಮ್ಮದು ಧ್ವಜವು ನಮ್ಮದು, ನಮ್ಮದು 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 ನಮ್ಮದು. ಟಿಪ್ಪು ಮೊಮ್ಮಗ ಸಿದ್ದರಾಮುಲ್ಲಾ ಖಾನ್ಗೆ, ಬಾಬರ್ ಪ್ರೇಮಿ Congress ಸರ್ಕಾರಕ್ಕೆ, ರಾಮ ವಿರೋಧಿ Congress ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಹಿಂದೂಗಳಿಗೆ ಹಿಂದೂಗಳಿಗೆ.
ತಾಕತ್ತಿದ್ದರೆ ತಡೆಯಲು ಬನ್ನಿ. ಕೆರಗೋಡಿನ ಬೀದಿಗಳಲ್ಲಿ ತಾಕತ್ತಿದ್ದರೆ ತಡೆಯಲು ಬನ್ನಿ.
ಗಮನಿಸ್ತಾ ಇದ್ದೀರಾ, ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಯಾವ ತರನಾದಂತಹ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ. ಜಿಲ್ಲಾಡಳಿತದ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದಾರೆ ಗ್ರಾಮಸ್ಥರು, ಕೈ ಕೈ ಮಿಲಾಯಿಸಿಕೊಳ್ತಾ ಇದ್ದಾರೆ, ಪೊಲೀಸರ ವಿರುದ್ಧ ಹರಿಹಾಯ್ತಿದ್ದಾರೆ. ಇತ್ತ ರಾಜ್ಯ ಸರ್ಕಾರದ ವಿರುದ್ಧವೂ ಕೂಡ ಗ್ರಾಮಸ್ಥರು ಹರಿಹಾಯ್ತಿದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ರಾಮನ ವಿರೋಧಿ ಸರ್ಕಾರ, ರಾಜ್ಯ ಸರ್ಕಾರ ಯಾವತ್ತೂ ಕೂಡ ಹಿಂದೂಗಳ ವಿರೋಧಿ ಅಂತಾನೆ ಬಿಂಬಿತ ಆಗಿದೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರು ಟಿಪ್ಪುವಿನ ಮೊಮ್ಮಗ ಅನ್ನುವಂಥ ನಿಟ್ಟಿನಲ್ಲಿ ಗ್ರಾಮಸ್ಥರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಒಟ್ಟಾರೆ ಮಂಡ್ಯ ಜಿಲ್ಲೆಯ ಕೆರಗೋಡು ಪಟ್ಟಣದ ರಂಗಮಂದಿರದ ಮುಂಭಾಗದಲ್ಲಿ ಏನು ರಾಷ್ಟ್ರ ಧ್ವಜ, Karnataka ಧ್ವಜವನ್ನ ಹಾರಿಸೋದಾಗಿ ಕೆರಗೋಡಿನ ಶ್ರೀ ಗೌರಿಶಂಕರ ಸೇವಾ ಟ್ರಸ್ಟ್ ಗ್ರಾಮ ಪಂಚಾಯಿತಿಯಿಂದ ಅನುಮತಿಯನ್ನ ಪಡ್ಕೊಂಡಿರುತ್ತೆ. ಆದ್ರೆ ಗ್ರಾಮ ಪಂಚಾಯಿತಿ ಅನುಮತಿ ಮೀರಿ ಹಿಂದೂ ಧರ್ಮದ ಧಾರ್ಮಿಕ ಏನಿದಾರಲ್ಲ ಹನುಮಾನ್ ಧ್ವಜವನ್ನ ಹಾರಿಸಲಾಗಿರುತ್ತೆ. ಅದನ್ನ ತೆರವು ಕೂಡ ಮಾಡಲಾಗಿದೆ, ಅದನ್ನ ಇಳಿಸಿದ್ದಾರೆ ಅಧಿಕಾರಿಗಳು. ಈಗಾಗಲೇ ಆ Congress ನಾಯಕರಾದಂತಹ ಸಚಿವರು ಆದಂತಹ ಆ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಕೂಡ ಹೇಳಿಕೆ ಮೇರೆಗೆ ಆ ಧ್ವಜವನ್ನ ಇಳಿಸಲಾಗಿದೆ. ಈಗಾಗಲೇ ಅವರು ಕೂಡ ಮಾತಾಡಿದ್ರು, ಧ್ವಜ ಹಾರಿಸುವ ವಿಚಾರದಲ್ಲಿ ರಾಜಕೀಯ ನಡೀತಾ ಇದೆ, ಇಷ್ಟು ದಿನ ಅದೆಲ್ಲ ಇರ್ಲಿಲ್ಲ, ಈಗ ಯಾಕೆ election ಬಂದ ತಕ್ಷಣ ಹಿಂಗೆಲ್ಲ ಆಡ್ತಾ ಇದ್ದಾರೆ, ಇದಕ್ಕೆ ಯಾರು ರಾಜಕಾರಣ ಬೆರೆಸ್ತಾ ಇದ್ದಾರೋ ನಮ್ಗಂತೂ ಗೊತ್ತಾಗ್ತಾ ಇಲ್ಲ, ಅಲ್ಲಿ ಯಾರು ಮಧ್ಯ ಪ್ರವೇಶವನ್ನ ಮಾಡ್ತಾ ಇದ್ದಾರೋ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಷ್ಟ್ರ ಧ್ವಜವನ್ನ ಹಾರಿಸಬಹುದು, ಅದನ್ನು ಬಿಟ್ಟು ಸರ್ಕಾರಿ ಜಾಗದಲ್ಲಿ ಬೇರೆ ಧ್ವಜವನ್ನ ಹಾರಿಸಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಹಾರಿಸಬಾರ್ದು. ಅದೇನು ಖಾಸಗಿ ಕಾರ್ಯಕ್ರಮ ಅಲ್ಲ, ಖಾಸಗಿ ಜಾಗ ಅಲ್ಲ, ಅದು ಸರ್ಕಾರಿ ಜಾಗ. ಅಲ್ಲಿ ಸರ್ಕಾರಿ ಕಾರ್ಯಕ್ರಮಗಳು ನಡೀತಾ ಇರುತ್ತೆ, ಅವಾಗ ನಾವು ತ್ರಿವರ್ಣ ಧ್ವಜವನ್ನ ಮಾತ್ರ ಹಾರಿಸ್ಬೇಕಾಗುತ್ತೆ. ಅದನ್ನ ಬಿಟ್ಟು ತ್ರಿವರ್ಣ ಧ್ವಜಕ್ಕೆ ಮಾತ್ರ ನಾವು ಅನುಮತಿಯನ್ನ ಕೊಟ್ಟಿರ್ತೀವಿ, ಬೇರೆ ಧ್ವಜವನ್ನ ಹಾರಿಸಬಾರ್ದು. ಹಾಗಾಗಿ ಆ ಈಗ ಹನುಮ ಧ್ವಜವನ್ನ ಹಾರಿಸಿರೋದು ತಪ್ಪು. ಜಾತಿ ಜಾತಿಯ ನಡುವೆ ನಿಂದನೆ ಹೆಚ್ಚಾಗುತ್ತೆ, ಒಬ್ರ ಮೇಲೂ ಒಬ್ರು ಕೀಳನ್ನುವಂತಹ ಭಾವನೆ ಮೂಡುತ್ತೆ. ಹಾಗಾಗಿ ಸರ್ಕಾರಿ ಜಾಗದಲ್ಲಿ ಆ ಹನುಮ ಧ್ವಜವನ್ನ ಹಾರಿಸಿರೋದು ತಪ್ಪು. ಹಾಗಾಗಿನೇ ನಾನೇ ಹೇಳ್ದೆ ಅವ್ರಿಗೆ, ಅಧಿಕಾರಿಗಳಿಗೆ ಹೇಳಿ ತಕ್ಷಣವೇ ಇಳಿಸಿ ಆ ಬಾವುಟವನ್ನ ಅಂತ ಹೇಳಿದ ತಕ್ಷಣ ಅತ್ತ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ, ಉದ್ವಿಗ್ನ ಪರಿಸ್ಥಿತಿಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿನೇ ಈ ಪರಿಸ್ಥಿತಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿ ಆಗಿರುವಂತದ್ದು. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದಾರೆ ಈಗ ಕೆರಗೋಡು ಗ್ರಾಮಸ್ಥರು. ಒಟ್ಟಾರೆಯಾಗಿ ಡಿಸಿ ಕಚೇರಿ ಮುಂದೆ ಹಾರಿಸ್ತೀನಿ ಅಂತ ಕೂಡ ಈತ ಗ್ರಾಮಸ್ಥರು ಹೇಳ್ತಿದ್ದಾರೆ. ಅವಕಾಶ ಕೊಡೋದಕ್ಕೆ ಆಗುತ್ತಾ ಇಲ್ವಾ ಹೇಳಿ, ನಾವು ಇನ್ನು ಮುಂದೆ ಹನುಮ ಧ್ವಜವನ್ನ ಹಾರಿಸ್ಬೇಕು, ಹಾರಿಸ್ತೀವಿ, ನಮ್ಗೆ ಅವಕಾಶವನ್ನ ಕೊಡಿ ಅಂತಾನೂ ಕೂಡ ಈತ ಗ್ರಾಮಸ್ಥರು ಪಟ್ಟನ್ನ ಹಿಡಿದಿದ್ದಾರೆ.
ಆದ್ರೂ ಈಗ ಇಲ್ಲಿ ಮಾತ್ರ ಅವಕಾಶ ಕೊಟ್ರೆ ಎಲ್ಲರೂ ಕೂಡ ಕೇಳ್ತಾರೆ, ನಮಗೂ ಕೂಡ ಅವಕಾಶ ಕೊಡಿ ಅನ್ನುವಂಥ ಪ್ರಶ್ನೆಯನ್ನ ಮೂಡುತ್ತೆ. ಹಾಗಾಗಿನೇ ಇದನ್ನ ಇಲ್ಲೇ ಮೊಟಕುಗೊಳಿಸಿದ್ರೆ ಉತ್ತಮ ಅನ್ನುವಂತ ನಿಟ್ಟಿನಲ್ಲಿ ಹನುಮ ಧ್ವಜವನ್ನ ಹಾರಿಸಿರೋದನ್ನ ಇಳಿಸಿದ್ದಾರೆ. ಬಟ್ ಈಗ ಆ ಅಲ್ಲಿರುವಂತಹ ಗ್ರಾಮಸ್ಥರು ಮಾತ್ರ ಯಾವುದೇ ಕಾರಣಕ್ಕೂ ಕೇಳ್ತಾ ಇಲ್ಲ, ಕಣ್ಣೀರ್ ಹಾಕ್ತಾ ಇದ್ದಾರೆ, ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ, ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ತಿದ್ದಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಸ್ಥಳಕ್ಕೆ ರಾಜ್ಯ BJP ನಿಯೋಗ ಭೇಟಿಯನ್ನ ನೀಡಲಿದೆ. ವಿಪಕ್ಷ ನಾಯಕ ಆರ್ ಅಶೋಕ್, ಸಿಎನ್ ಅಶ್ವಥ್ ನಾರಾಯಣ್ ಭೇಟಿಯನ್ನ ನೀಡಲಿದ್ದಾರೆ. ರಾಜಕೀಯ ತಿರುವು ಪಡೆದ ಕೆರಗೋಡು ಹನುಮ ಧ್ವಜ ಇದು ನಿಜಕ್ಕೂ ಕೂಡ ಬಹಳ ಆಶ್ಚರ್ಯ ಆಗ್ತಾ ಇದೆ. Congress ವಿರುದ್ಧ ಇದ್ದ BJP ರೋಷಾವೇಶವನ್ನ ತೋರಿಸ್ತಾ ಇದೆ. ಕೆರಗೋಡು ಗ್ರಾಮಕ್ಕೆ BJP ನಿಯೋಗ ಭೇಟಿಯನ್ನ ಕೊಡ್ತಾ ಇದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಹಾಗೆ ಅಶ್ವಥ್ ನಾರಾಯಣ್ ಕೂಡ ಆಗಮಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈಗ ಒಂದು ಕಡೆ ಏನಾದ್ರೂ ಅನುಮತಿಯನ್ನ ಕೊಟ್ರೆ ಈಗ ಬೇರೆ ಕಡೆನೂ ಕೇಳ್ತಾರೆ, ಬೇರೆ ಗ್ರಾಮದ ಗ್ರಾಮಸ್ಥರು ಕೂಡ ಕೇಳ್ತಾರೆ. ಇದು ಆಗಬಾರ್ದು, ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ಬಾವುಟಗಳು ಮಾತ್ರ ಹಾರಾಡ್ಬೇಕು, ಅದು ಬಿಟ್ಬಿಟ್ಟು ಹನುಮ ಧ್ವಜವನ್ನ ಹಾರಿಸ್ತೀವಿ ಅಂದ್ರೆ ಇದು ತಪ್ಪಾಗುತ್ತೆ. ಈಗಾಗ್ಲೇ ನಾವು ಅಲ್ಲಿನ ಸ್ಥಳೀಯರನ್ನ ನಾವು ಗಮನಿಸಿದ್ವಿ, ಆ ಸ್ಥಳೀಯರೆಲ್ಲರೂ ಕೂಡ ಒಳ್ಳೆಯವರೇ ಆಗಿದ್ದಾರೆ, ಅವರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಬೇಕಿದ್ರೆ ಎಲ್ಲರ ಜೊತೆ ಕೂತು ನಾನು ಮಾತಾಡ್ತೀನಿ, ಮತ್ತೊಂದು ಕಡೆ ಹನುಮಾನ್ ಧ್ವಜ ಕಟ್ಟೋದಕ್ಕೆ ಅವಕಾಶವನ್ನು ಕೂಡ ಮಾಡ್ಕೊಡೋಣ, ಬಟ್ ಸರ್ಕಾರಿ ಜಾಗದಲ್ಲಿ ಬೇಡವೇ ಬೇಡ, ನಮ್ಮ ಮಾತನ್ನ ಕೇಳಿ ಅಂತ ಇತ್ತ ಚಲುವನಾರಾಯಣ ಸ್ವಾಮಿ ಅವರು ಹೇಳಿದ್ರು ಕೂಡ ಅಲ್ಲಿ ಯಾರೊಬ್ರು ಕೂಡ ಕೇಳುವಂತಹ ಪರಿಸ್ಥಿತಿಯಲ್ಲಿ ಇಲ್ವೇ ಇಲ್ಲ. ಹಿಂದೂ ವಿರೋಧಿಗಳು ನೀವು, ನಮ್ಮ ರಾಜ್ಯದಲ್ಲಿ ನಮ್ಮ Karnataka ದಲ್ಲಿ ಹಿಂದೂ ಬಾವುಟ, ಅದರಲ್ಲೂ ಕೂಡ ಹನುಮನ ಧ್ವಜವನ್ನ ಹಾರಿಸಿದ್ರೆ ತಪ್ಪೇನು, ನಮಗೆ ಅನುಮತಿಯನ್ನ ಕೊಡಿ, ನಾವೆಲ್ಲಾ ಕಡೆನೂ ಕೂಡ ಹನುಮನ ಧ್ವಜವನ್ನ ಹಾರಿಸ್ತೀವಿ ಅಂತ ಪಟ್ಟನ್ನ ಇಟ್ಟಿದ್ದಾರೆ. ಹಾಗಾದ್ರೆ ಪ್ರಶ್ನೆ ಮೂಡ್ತಾ ಇರೋದು ಇಷ್ಟೇ, ಇವರನ್ನ ಹೆಂಗ್ ಕಂಟ್ರೋಲ್ ಮಾಡ್ಬೇಕು ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಈತ ಆರ್ ಅಶೋಕ್ ಹಾಗೆ ಅಶ್ವಥ್ ನಾರಾಯಣ್ ಅವರು ಘಟನಾ ಸ್ಥಳಕ್ಕೆ, ಅಂದ್ರೆ ಈಗ ಏನು ಗಲಾಟೆ ಆಗ್ತಾ ಇರುವಂತಹ ಸ್ಥಳಕ್ಕೆ ಆಗಮಿಸ್ತಾರೆ. BJP ನಾಯಕರು ಹೇಗೆ ಗ್ರಾಮಸ್ಥರನ್ನ ಓಲೈಸ್ತಾರೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ. ಒಟ್ಟಾರೆಯಾಗಿ ಇದು ನಿಜಕ್ಕೂ ಕೂಡ ರಾಜ್ಯ ಸರ್ಕಾರಕ್ಕೆ ಎಫೆಕ್ಟ್ ಬೀಳೋದಂತೂ ಕನ್ಫರ್ಮ್. ಯಾಕಂತಂದ್ರೆ ಧ್ವಜವನ್ನ ಹಾರ್ತಾ ಇದ್ದಂತಹ ಧ್ವಜವನ್ನ ಕೆಳಗಿಳಿಸಿ ಈಗ ಅವರ ಕಾರ್ಯ ಕಾರ್ಯದಲ್ಲಿ ಮುಂದಾಗಿದ್ದಾರೆ. ಬಟ್ ಈಗ ಕೆರಗೋಡು ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಈಗ ಇನ್ನೇನು BJP ನಾಯಕರು ಆಗಮಿಸ್ತಾರೆ, ಹೇಗೆ ಈ ಉದ್ವಿಗ್ನ ಪರಿಸ್ಥಿತಿಯನ್ನ ನಿವಾರಿಸ್ತಾರೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ. ವಿವಾದಿತ ಜಾಗದಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸೋದಕ್ಕೆ ಪ್ಲಾನ್ ನಡೀತಾ ಇದೆ. ಕೆರಗೋಡು ಗ್ರಾಮದ ಧ್ವಜ ಕಂಬದಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸೋದಕ್ಕೆ ಪ್ಲಾನ್ ನಡೀತಾ ಇರುವಂತದ್ದು. ಮಂಡ್ಯ ಜಿಲ್ಲಾಡಳಿತದಿಂದ ತ್ರಿವರ್ಣ ಧ್ವಜವನ್ನ ಹಾರಿಸಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ವಿವಾದಿತ ಜಾಗದಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸಿದ್ರೆ ಬೆಸ್ಟು, ಈಗ ಎಲ್ಲರೂ ಕೂಡ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಒಡೆದಾಟ, ಬಡದಾಟ, ಗಲಾಟೆ ಯಾವುದೂ ಕೂಡ ಬೇಡವೇ ಬೇಡ. ಹನುಮನ ಧ್ವಜವೂ ಕೂಡ ಬೇಡ. ತ್ರಿವರ್ಣ ಧ್ವಜವನ್ನ ಹಾರಿಸೋಣ. ಇಷ್ಟು ವರ್ಷಗಳ ಕಾಲ ಇಲ್ಲದೆ ಇರುವಂತಹ ಗಲಾಟೆ ಯಾಕೆ ಬೇಕು ಅಂತ ಈಗ.